ಸಿಎಂ ವಿರುದ್ಧ ಅವಹೇಳನ, ಸುರೇಶ್ ವಾಜಪೇಯಿ ವಿರುದ್ಧ ಎಸ್ಪಿಗೆ ದೂರು. ಸಿಎಂ ಹಾಗೂ ಡಿಸಿಎಂ ವಿರುದ್ಧ ಅವಾಚ್ಯ ಶಬ್ದಗಳ ಬಳಕೆ ಸಂವಿಧಾನ ಬಾಹಿರ: ಎಂ ಮಹೇಶ್ ಹಳೇಪುರ್. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವ ಮೂಲಕ ಆರೂವರೆ ಕೋಟಿ ರಾಜ್ಯ ಜನರನ್ನ ಅಪಮಾನ ಮಾಡಿದಂತೆ. ಇಂತಹ ಅಪರಾಧ ಮಾಡಿರುವ ಚಾಮರಾಜನಗರ ನಿವಾಸಿ ಸುರೇಶ್ ವಾಜಪೇಯಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಅಹಿಂದ ಸಂಘಟನೆ ಹಾಗೂ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಜಿಲ್ಲಾ ಘಟಕದಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ಸಲ್ಲಿಸಲಾಯಿತು. ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ಆಗಮಿಸಿದ ಅಹಿಂದ ಸಂಘಟನೆ ಅಧ್ಯಕ್ಷ ಹಳೇಪುರ ಎಂ ಮಹೇಶ್, ಗೌರವ ಅಧ್ಯಕ್ಷ ಸೈಯದ್ ಇಸ್ಮಾಯಿಲ್ ಹಾಗೂ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾ ಅಧ್ಯಕ್ಷ ಅಫ್ಜಲ್ ಶರೀಫ್ ನೇತೃತ್ವದ ತಂಡವು ಎಸ್ಪಿ ಅವರ ಅನುಪಸ್ಥಿತಿಯಲ್ಲಿ ಅವರ ಕಚೇರಿಯಲ್ಲಿ ಡಿವೈಎಸ್ಪಿ ಲಕ್ಷ್ಮಣಯ್ಯ ಅವರ ಮೂಲಕ ಎಸ್ಪಿಗೆ ದೂರು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಹಿಂದ ಜಿಲ್ಲಾ ಸಂಘಟನೆಯ ಅಧ್ಯಕ್ಷ ಎಂ ಮಹೇಶ್ ಹಳೇಪುರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಶಿವಕುಮಾರ್ ಅವರನ್ನ ಚಾಮರಾಜನಗರದ ನಿವಾಸಿ ಸುರೇಶ್ ವಾಜಪೇಯಿ ಸಾರ್ವಜನಿಕವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸುವ ಮೂಲಕ ಅಪಮಾನ ಮಾಡಿದ್ದಾರೆ. ಪ್ರತಿಭಟನೆ ಮಾಡುವುದು ಎಲ್ಲರ ಹಕ್ಕು, ಅದನ್ನು ಸಂವಿಧಾನದತ್ತವಾಗಿ ಎಲ್ಲರೂ ನೀಡಲಾಗಿದೆ. ಆದರೆ ಗೌರವಕ್ಕೆ ಚ್ಯುತಿ ಬಾರದಂತೆ ನಡೆದುಕೊಳ್ಳುವುದು ಎಲ್ಲರ ಕರ್ತವ್ಯವಾಗಿದೆ. ಅದನ್ನು ಮೀರಿ ನಡೆದುಕೊಂಡಿರುವ ಸುರೇಶ್ ವಾಜಪೇಯಿ ಅವರನ್ನ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ರಾಜ್ಯದಾದ್ಯಂತ ಅಹಿಂದ ಸಂಘಟನೆ ಬೀದಿಗಿಳಿದು ಹೋರಾಟ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅಹಿಂದ ಸಂಘಟನೆ ಗೌರವ ಅಧ್ಯಕ್ಷ ಹಾಗೂ ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಸೈಯದ್ ಇಸ್ಮಾಯಿಲ್, ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷ ಅಫ್ಬಲ್ ಶರೀಫ್, ಅಹಿಂದ ಸಂಘಟನೆ ಉಪಾಧ್ಯಕ್ಷ ಶ್ರೀ ಗಣೇಶ್ ಗಣಿಗನೂರು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Homma Nanjunda Nayak, N K S T V four news, Chamarajanagar.
ಹಾಂ ಹಾಂ ಹೇಳಿ ಶಿವಕುಮಾರ್. ಅದು ಕೂಡ ಇದೆನಾ?
ಸೇಮ್ ಸೇಮ್ ಮೇಡಮ್. ನಾವು ಏನಕ್ಕೆ ಕೊಟ್ಟಿದ್ದೀವಿ ಅಂದರೆ ಸರ್, ಏನಕ್ಕೆ ಸರ್, ಅವನು ಆದಿಗಳು ಆದಿಗಳು ವ್ಯಕ್ತಿ ಮುಖ್ಯಮಂತ್ರಿ ಬಗ್ಗೆ ಮಾತು ಕೆಟ್ಟ ಪದ ಬಳಸಿ ಮಾತಾಡ್ತಾನೆ. ಯಾರು ಏನು ಬೇಕಾದ್ರೂ ಮಾತಾಡ್ಬೋದಾ?
ಇಲ್ಲ ಇಲ್ಲ, ಇದು ಹೋಗ್ಲಿ ಹೋಗ್ಲಿ, ಏನು ತೊಂದರೆ ಇಲ್ಲ.
ಅದು ನಿಮ್ಮ ಮುಖಾಂತರ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಬರಲಿ.
ಯಾಕಂದ್ರೆ ಇದು ನಮ್ಮ ಗಮನಕ್ಕೂ ಬಂದಿದ್ದಿಲ್ಲ ಇದು.
ಇದು ಹಳೇದೇ ಇರ್ಬೋದು, ಹಳೇದೇ.
ಹಾಂ ಹಾಂ ಹೇಳಿ ಶಿವಕುಮಾರ್. ಅದು ಕೂಡ ಇದೆನಾ?
ಸೇಮ್ ಸೇಮ್ ಮೇಡಮ್. ನಾವು ಏನಕ್ಕೆ ಕೊಟ್ಟಿದ್ದೀವಿ ಅಂದ್ರೆ ಸರ್, ಏನಕ್ಕೆ ಸರ್, ಅವನ ಆದಿಗಳು ಅಧಿಕೃತ ವ್ಯಕ್ತಿ ಮುಖ್ಯಮಂತ್ರಿ ಬಗ್ಗೆ ಕೆಟ್ಟ ಪದ ಬಳಸಿ ಮಾತಾಡ್ತಾರೆ. ಯಾರು ಏನು ಬೇಕಾದ್ರೂ ಮಾತಾಡ್ಬೋದಾ?
ಇಲ್ಲ ಇಲ್ಲ, ಇದು ಹೋಗ್ಲಿ ಹೋಗ್ಲಿ, ಏನು ತೊಂದರೆ ಇಲ್ಲ.
ಅದು ನಿಮ್ಮ ಮುಖಾಂತರ ಸಮಾಜಕ್ಕೆ ಒಂದು ಮೆಸೇಜ್ ಬರಲಿ. ಹೋಗ್ಲಿ.
ಏನಂದ್ರೆ ಇದು ನಮ್ಮ ಗಮನಕ್ಕೂ ಬಂದಿದ್ದಿಲ್ಲ ಇದು.
ಇದು ಹಳೇದೇ ಇರ್ಬೋದು, ಹಳೇದೇ.
ಸರಿ, ಹ್ಞೂ ಸೇವ್ ಮಾಡಿ.
ಅದೇ ಮೇಡ್ರ. ಏನೋ ಕಳೆದ ಕೆಲವು ತಿಂಗಳ ಹಿಂದೆ ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ವಿಡಿಯೋ ಕ್ಲಿಪ್ ಓಡಾಡ್ತಾ ಇದೆ. ಸುರೇಶ್ ವಾಜಪೇಯಿ ಅಂತ ಚಾಮರಾಜನಗರ ಪಟ್ಟಣದ ನಿವಾಸಿ ಸನ್ಮಾನ್ಯ ಘನವೆತ್ತ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬ್ರ ಬಗ್ಗೆ ಅವಾಚ್ಯ ಪದ ಬಳಸಿ ಏಕ ವಚನದಲ್ಲಿ ಮಾತನಾಡಿರುವುದು ಖಂಡನಾರ್ಹ. ಅವರು ಯಾವ ಸಂದರ್ಭದಲ್ಲಿ ಈ ವಿಷಯವನ್ನು ಮಾತಾಡಿದ್ರು, ಕಾವೇರಿ ನೀರನ್ನು ತಮಿಳುನಾಡಿಗೆ ಕಾನೂನು ಕಾನೂನುಬದ್ಧವಾಗಿ ಹರಿಯಬಿಟ್ಟ ಟೈಮಲ್ಲಿ ಅವರು ಪ್ರತಿಭಟನೆ ಮಾಡುವ ಸಂದರ್ಭದಲ್ಲಿ ಈತ ಅವಾಚ್ಯ ಶಬ್ದ ಬಳಸಿದ್ದಾನೆ ಮುಖ್ಯಮಂತ್ರಿಗಳಿಗೆ. ಸೊ ಆ ಮುಖ್ಯಮಂತ್ರಿಗಳನ್ನ ಬೀದಿಲಿ ನಿಂತು ಒಬ್ಬ ವ್ಯಕ್ತಿ ಅವಾಚ್ಯ ಶಬ್ದ ಬಳಸುವುದು ಅತ್ಯಂತ ಖಂಡನಾರ್ಹ. ಅಸಂವಿಧಾನಿಕ ಪದಗಳು ಬಳಸಿದ್ದಾರೆ. ಸೊ ಇದು ಮುಖ್ಯಮಂತ್ರಿ ಸಾಹೇಬರಿಗೆ ತೇಜೋವಧೆ ಮಾಡೋದು ಅಲ್ಲದೆ ನಾಡಿನ ಜನತೆಯ ತಲೆ ತಗ್ಗಿಸುವಂತ ಕೆಲಸ ಈತ ಕಿಡಿಗೇಡಿ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ ಅವರು. ಇವ್ರಿಗೆ ಮುಂದಿನ ದಿನಗಳಲ್ಲಿ ಇವನ್ ಇದನ್ನೇ ಹಿಂಗೆ ಬಿಟ್ಕೊ ಹೋದ್ರೆ ಮುಂದಿನ ದಿನಗಳಲ್ಲಿ ಯಾರು ಬೇಕಾದ್ರು ಯಾವ ವ್ಯಕ್ತಿ ಬಗ್ಗೆ ಬೇಕಾದ್ರು ಏಕವಚನದಲ್ಲಿ ಇಲ್ಲ ಸಲ್ಲದ ಮಾತುಗಳು ಆಡ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ನಾವು ಅಹಿಂದ ಸಂಘಟನೆ ನಮ್ಮ ಜಿಲ್ಲಾ ಘಟಕದ ಪದ ಪದಾಧಿಕಾರಿಗಳು ಎಲ್ಲರ ಪದ ಪರವಾಗಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಒಂದು ಮನವಿ ಕೊಟ್ಟಿದ್ದೇವೆ. ಕೂಡಲೇ ಈ ಕ್ಷಣದಲ್ಲೇ ಸುರೇಶ್ ವಾಜಪೇಯಿ ಎಂಬ ಕಿಡಿಗೇಡಿಯನ್ನು ಬಂಧಿಸಿ ಅವನಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವನಿಗೆ ಏನು ಕಾನೂನು ವ್ಯಾಪ್ತಿಯಲ್ಲಿ ಏನು ಶಿಕ್ಷೆಗಳು ಬರುತ್ತೆ ಅದನ್ನ ಕೊಡಬೇಕು ಅಂತ ತಮ್ಮ ತಮ್ಮ ಮಾಧ್ಯಮದ ಮೂಲಕ ಕೂಡ ಮನವಿ ಮಾಡ್ಕೊತಾ ಇದ್ದೇನೆ. ಒಂದು ವೇಳೆ ಇದನ್ನೆಲ್ಲ ನಿರ್ಲಕ್ಷ್ಯ ವಹಿಸಿದ್ರೆ ನಮ್ಮ ಜಿಲ್ಲಾ ಅಹಿಂದ ಸಂಘಟನೆ ಪರವಾಗಿ ಬೀದಿಗಿಳಿದು ಉಗ್ರವಾದ ಪ್ರತಿಭಟನೆ ಮಾಡಲು ಮಾಡಲಾಗಿ ಈ ಮೂಲಕ ಎಚ್ಚರಿಕೆ ಕೂಡ ನಾನು ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ನಿಮ್ಮ ಹೆಸರು?
ಎಂ I S Halepura, Ahinda ಜಿಲ್ಲಾಧ್ಯಕ್ಷರು, ಚಾಮರಾಜನಗರ.